ನೇಹ ಹತ್ಯೆ ಮಾಡಿದ ಆರೋಪಿಗೆ ಕಠಿಣ ಶಿಕ್ಷೆ ನೀಡಿ ಕರವೇ ಅಧ್ಯಕ್ಷ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದಲ್ಲಿ ನೇಹ ಹತ್ಯೆ ಮಾಡಿದ ಆರೋಪಿಗೆ ಕಠಿಣ ಶಿಕ್ಷೆ ನೀಡಬೇಕೆಂದು ಕರವೇ ಸಂಘಟನೆಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಿಂದ ತಹಶೀಲ್ದಾರ್ ಕಚೇರಿವರೆಗೆ ಪ್ರತಿಭಟಿಸಿ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕರವೇ ಅಧ್ಯಕ್ಷ ಶ್ರೇಯಸ್ ವಾಲಿ, ಶಾಲಾ ಕಾಲೇಜುಗಳು ಜ್ಞಾನ ದೇಗುಲಗಳು. ಇಂತಹ ದೇಗುಲದಲ್ಲಿ ಹಾಡು ಹಗಲೇ ವಿದ್ಯಾರ್ಥಿನಿಯ ಮೇಲೆ ನೇಹಾ ಹಿರೇಮಠರನ್ನ ಭೀಕರ ಹತ್ಯೆಯನ್ನ ಮಾಡಿರುವ ಘಟನೆ ನಿಜಕ್ಕೂ ವಿದ್ಯಾರ್ಥಿ ಸಮುದಾಯದಲ್ಲಿ ಭಯದ ವಾತಾವರಣ ಮೂಡಿಸಿದಂತಾಗಿದೆ. ಕೆಎಲ್ಇ ತಾಂತ್ರಿಕ ವಿಶ್ವವಿದ್ಯಾಲಯದಲ್ಲಿ ಎಂಸಿಎ ವಿದ್ಯಾಭ್ಯಾಸ ಮಾಡುತ್ತಿದ್ದ ವಿದ್ಯಾರ್ಥಿನಿ ನೇಹಾ ಹಿರೇಮಠ ಅವಳನ್ನ ಕ್ರೂರ ಮನಸ್ಥಿತಿಯಲ್ಲೇ ಕೊಲೆ ಆರೋಪಿ ಕಾಲೇಜಿಗೆ ಪ್ರವೇಶಿಸಿದ ಚಾಕುವಿನಿಂದ ಒಂಬತ್ತು ಬಾರಿ ಇರಿದು ಬರ್ಬರವಾಗಿ ಹತ್ಯೆ ಮಾಡಿದ್ದಾನೆ. ಕಾಲೇಜಿನ ಒಳಗೆ ಬಂದು ವಿದ್ಯಾರ್ಥಿನಿಯನ್ನ ಹತ್ಯೆ ಮಾಡಲು ಸಾಧ್ಯವಾಗಿರಬೇಕಾದ್ರೆ ಕೊಲೆಗಾರನಿಗೆ ಕಾನೂನಿನ ಯಾವುದೇ ಭಯವೂ ಇಲ್ಲದೆ ರಾಜಾರೋಷವಾಗಿ ಕೃತ್ಯ ಮಾಡುವ ಸ್ಥಿತಿ ನಿರ್ಮಾಣವಾಗಿದೆ ಎಂದರೆ ನಮ್ಮ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಎಷ್ಟು ಕುಸಿದು ಹೋಗಿದೆ ಎನ್ನುವುದು ಸ್ಪಷ್ಟವಾಗಿ ತಿಳಿಯುವಂತಾಗಿದೆ. ಈ ಘಟನೆಯಿಂದ ರಾಜ್ಯದ ವಿದ್ಯಾರ್ಥಿ ಸಮುದಾಯ ಭಯಭೀತಗೊಂಡಿದೆ. ವಿದ್ಯಾರ್ಥಿನಿಯ ಕುಟುಂಬಕ್ಕೆ ನ್ಯಾಯ ಒದಗಿಸಬೇಕಾಗಿದೆ. ರಾಜ್ಯ ಸರ್ಕಾರ ದಿನದಿಂದ ದಿನಕ್ಕೆ ಹದಗೆಡುತ್ತಿರುವ ಕಾನೂನು ಸುವ್ಯವಸ್ಥೆಯ ಬಗ್ಗೆ ಗಂಭೀರವಾಗಿ ಚಿಂತನೆಯನ್ನು ನಡೆಸಿ ಕಾರ್ಯಪ್ರವೃತ್ತರಾಗಿ ಸರ್ಕಾರ ಸಿಐಡಿ ತನಿಖೆಗೆ ಆದೇಶ ನೀಡಿದೆ. ಆದರೆ ಕೊಲೆ ಆರೋಪಿಗೆ ಅತ್ಯಂತ ಕಠಿಣ ಶಿಕ್ಷೆ ವಿಧಿಸುವ ಮೂಲಕ ನ್ಯಾಯ ಒದಗಿಸಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿ ಬಣ ರಾಮದುರ್ಗ ಘಟಕ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಕರವೇ ಅಧ್ಯಕ್ಷರಾದ ಶ್ರೇಯಸ್ ವಾಲಿ, ಉಪಾಧ್ಯಕ್ಷರಾದ ಅಪ್ಪಣ್ಣ ಬಾಡಗಾರ್, ವಿಘ್ನೇಶ್, ಸಂಚಾಲಕ ಮಂಜುನಾಥ್ ಹೊಸ್ಕೇರಿ, ಕಾರ್ಯದರ್ಶಿ ಮಂಜುನಾಥ ದೊಡ್ಡಮನಿ, ನಗರಾಧ್ಯಕ್ಷ ಅಪ್ಪು ಸಿರೇನವರ್, ವಿದ್ಯುತ್ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ತಾಜಾವುದ್ದೀನ್ ಹುದ್ದಾರ್, ತಾಯಪ್ಪ ಶೆಲಿಕೆರಿ, ಮಂಜು ಹೊಸ್ಮನಿ, ಮಂಜುನಾಥ್ ಕಮ್ತರ್, ಸಿದ್ದಪ್ಪ ಅಂಗಡಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಏನ ಎಲ್ಲ ಕಡೆ ಹುಬ್ಳಿ ಒಳಗೆಲ್ಲ ಪ್ರತಿಭಟನೆ ನಡೆದಿದ್ದು, ಆದ್ರೆ ನಮ್ಮ ರಾಮದುರ್ಗದಾಗ ನಮ್ಮದು ಒಂದು ಸ್ವಲ್ಪ ವೈಯಕ್ತಿಕ ಕೆಲಸಗಳಿಂದ ಸಂಘಟನೆದವರು ಎಲ್ಲರೂ ಬೇರೆ ಬೇರೆ ಕಾರಣಗಳಿಂದ ತಡವಾಗಿ ನೀಡೀವಿ. ತಡವಾಗಿ ನೀಡಿದ್ರು ನಮ್ದು ಬೇಡಿಕೆ ಏನಪ್ಪಾ ಅಂತಂದ್ರೆ, ಯಾವ ಹಂತ ಕಡೆ ಏನೋ ಇಂಥ ಕೃತ್ಯ ಮಾಡಿರ್ತಾರಲ್ಲ ಅವರಿಗೆ ಗಲ್ಲು ಶಿಕ್ಷೆ ಆಗ್ಲೇಬೇಕಂತೇಳಿ ನಮ್ದು ಬೇಡಿಕೆ ಐತೆ ಸರ್.
ಈಗ ಲಾಸ್ಟ್ ಮಾರ್ಚ್ನಲ್ಲಿ ತುಮಕೂರಿನಲ್ಲಿ ಒಂದು ರುಕ್ಸಾನ ಎಂಬ ಹೆಣ್ಣು ಮಗಳಿಗೆ ಪೆಟ್ರೋಲ್ ಹಾಕಿ ಸುಟ್ಟಿದ್ರು.
ಹೌದು,
ಅವಾಗ ಯಾಕೆ ಪ್ರತಿಭಟನೆ ಮಾಡಲಿಲ್ಲ?
ರುಕ್ಸಾನ ಪ್ರದೀಪ್ ಅಂದ ಅದನ್ನು ಈಗ ಕೂಡ್ಸೆ ನಾವು ಹೇಳಿದ್ವಿ ಸರ್. ಯಾಕಂದ್ರೆ ಈಗ ನಡೆದಿರೋದು ನೇಹಾ ಹಿರೇಮಠದವ್ರು ಇದ್ದಾಗ ನಾ ಏನು ಹೇಳಿದ್ನಿ, ಪ್ರತಿಯೊಬ್ಬರು ಜಾತಿ ಅಂತಲ್ಲ ಧರ್ಮ ಅಂತಲ್ಲ, ಈ ಕೃತ್ಯ ಯಾರೇ ಮಾಡ್ಲಿ ಅವರು ಇವತ್ತು ಯಾವುದೇ ಜಾತಿ ಸೀಮಿತ ಇರಲಿ, ಯಾವುದೇ ಧರ್ಮಕ್ಕೆ ಸೀಮಿತ ಇರಲಿ, ಅವ್ರು ಯಾರೇ ಮಾಡಿದ್ರು ಅವ್ರ ಅವತ್ತೇ ರುಕ್ಸಾನ ಆಗ್ಲಿ ಆ ಪ್ರದೀಪ್ ಆದ ಆದಾಗ ಏನಾರ ಒಂದು ಕಠಿಣ ಕ್ರಮ ತಗೊಂಡು ಗಲ್ಲು ಶಿಕ್ಷೆ ಮಾಡಿದ್ರಂತಂದ್ರೆ ಈಗೇನು ಹೈದರಾಬಾದ್ ನಡೀತಲ್ಲ ಒಂದು ಎನ್ಕೌಂಟರ್, ಹಂಗೆ ಏನಾರು ಮಾಡಿದ್ರಂದ್ರೆ ಇಂಥ ಕೃತ್ಯಗಳು ನಡೀತಿರ್ಲಿಲ್ಲ. ಇದನ್ನ ಯಾವುದೇ ಈಗ ಆವಾಗ ಯಾಕೆ ನೀವು ಮಾಡಿಲ್ಲ ಅಂತ ಕೇಳಿದ್ ಬರೋಬ್ಬರ ಸರ್. ಏನಾಗ್ಬಿಟ್ಟೈತಿ, ಎಲ್ಲದಕ್ಕೂ ಒಂದೊಂದು ಲೇಪನ ಹಚ್ಚಕತ್ತಾರ ಇಲ್ಲಿ. ನಾ ಕೇಳೋದೊಂದ, ಕರ್ನಾಟಕ ರಕ್ಷಣಾ ವೇದಿಕೆದವ್ರು ಕೇಳೋದೊಂದ, ಯಾವುದೇ ಜಾತಿ ಧರ್ಮ ಇಲ್ಲಾರ್ದ ಯಾರೇ ಇಂಥ ಕೃತ್ಯ ಜರುಗಿಸ್ತಾರಲ್ಲ ಅವರಿಗೆ ನೀವು ಗಲ್ಲು ಶಿಕ್ಷೆ ನೀವೇನಾರ ಅದನ್ನೇನಾರು ಪಾಸ್ ಮಾಡಿದ್ರೆ ಅನ್ನೋದು ಅರ್ಥ ಅಂತಂದ್ರೆ ಇಂಥ ಕೃತ್ಯಗಳು ಎಲ್ಲೂ ನಡೆಯೋದಿಲ್ಲ, ಇಂಥ ಕೇಸ್ಗಳು ಎಲ್ಲೂ ಆಗೋದಿಲ್ಲ ಅಂತ ನಾನು ಬೇಡಿಕೆ ಐತೆ ಸರ್.
ಈಗ ಆಲ್ರೆಡಿ ಸಿ I ಡಿಗೆ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಸಿ ಐ ಡಿ ಕೊಟ್ಟಿದ್ದಾರೆ ಸರ್. ಅದೇ ಸಿ ಐ ಡಿ ಕೊಟ್ಟು ಮತ್ತು ಒಂದಿಷ್ಟು ದಿನ ಜೈಲ್ದಾಗಿಟ್ಟು ಮತ್ತು ಜಾಮೀನು ಮೇಲೆ ಹೊರಗೆ ತರೋದು ಬೇಡ. ನಾ ಹೇಳತ್ತಿದ್ದು ಮಾನ್ಯ ಸಿ ಎಂ ಸಾಹೇಬ್ರಿಗೆ ಏನು ಹೇಳ್ತೀನಪ್ಪ ಅಂತಂದ್ರೆ, ನೀವು ಅದು ಆದೇಶ ಹೊರಡಿಸ್ರಿ, ಏನೈತಿ ಕಠಿಣ ಕ್ರಮ ತಗೊಂಡು ಅವ್ರ ಗಲ್ಲು ಶಿಕ್ಷೆ ಅನ್ನೋದೊಂದು ಏನಾರ ಜೀವಾವಧಿ ಶಿಕ್ಷೆ ಅವ್ರಿಗೆ ಗಲ್ಲು ಶಿಕ್ಷೆ ಅವ್ರಿಗೆ ಆಗ್ಬೇಕು, ಮಾಡಿದ ತಪ್ಪಿ ಪ್ರಾಯಶ್ಚಿತ್ತ ಆಗ್ಬೇಕು. ಆ ನೇಹಾ ಹಿರೇಮಠ ಕುಟುಂಬಕ್ಕಾಗಲಿ, ಆಮೇಲೆ ಈಗೇನು ರುಕ್ಸಾನ ಕುಟುಂಬಕ್ಕಾಗಲಿ ಅವ್ರಿಗೆಲ್ಲರಿಗೂ ನ್ಯಾಯ ದೊರಕಿಸಿಕೊಡ್ಬೇಕು. ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾದವರು ಇವತ್ತು ಇಷ್ಟು ಸರ್ಕಾರದಾಗ ಏನೋ ಎಲ್ಲ ಭಾಗ್ಯಗಳು ಕೊಟ್ಟಿನಿ ಅಂತ ಹೇಳ್ತಾರೆ, ಆದ್ರೆ ಈ ಒಂದು ಕೆಲಸ ಮಾಡಿದ್ರಂದ್ರೆ ಇನ್ನೂ ಅವ್ರ ಜನಪ್ರಿಯ ಹೆಚ್ಚಾಕತ್ತೆ ಅಂತೇಳಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಅಂತ ಹೇಳ್ತೀವಿ.